ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಅಧಿಕಾರ ಇರ್ಲಿ ಹೋಗ್ಲಿ, ಚುನಾವಣೆಗಳು ಬರ್ಲಿ ಹೋಗ್ಲಿ, ಆದ್ರೆ ರಾಷ್ಟ್ರದಾದ್ಯಂತ ಬಿಜೆಪಿ ಮಾತ್ರ ಯಾವಾಗ್ಲೂ ಪಕ್ಷ ಸಂಘಟನೆಯಲ್ಲಿ ತೊಡಗಿರುತ್ತೆ. Because ಅವ್ರು ಹೇಳೋದು ಅಧಿಕಾರಕ್ಕೋಸ್ಕರ ಪಕ್ಷ ಅಲ್ಲ, ರಾಷ್ಟ್ರಕ್ಕೋಸ್ಕರ ಪಕ್ಷ ಅಂತ ಹೇಳ್ತಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಪರಿಸ್ಥಿತಿ ವಿಭಿನ್ನವಾಗಿದೆ. ಬಿಜೆಪಿಯದ್ದು ಹೊದ್ದು ಮಲಗಿರುವಂತ ನಾಯಕತ್ವ, ಸೊರಗಿರುವಂತ ನಾಯಕರು, ಕಂಗಾಲಾಗಿ ಕನಲಿ ಹೋಗಿರುವಂತ ಕಾರ್ಯಕರ್ತರು, ಇಂಥ ಒಂದು ಪರಿಸ್ಥಿತಿಯನ್ನ ರಾಜ್ಯ ಬಿಜೆಪಿ ಎದುರಿಸ್ತಾ ಇದೆ. ಮೇ ಹದಿಮೂರನೇ ತಾರೀಕು ರಿಸಲ್ಟ್ ಬಂದಿದ್ದೇ ಬಂದಿದ್ದು, ಬಿಜೆಪಿಗೆ ಮರ್ಮಾಘಾತ ಎದುರಾಯಿತು. ಆ ಸಂದರ್ಭದಿಂದಲೂ ಕೂಡ ಅಷ್ಟೇ ಹೈಕಮಾಂಡ್ ನಾಯಕರು ರಾಜ್ಯ ಬಿಜೆಪಿಯನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇನ್ನ ರಾಜ್ಯದ ನಾಯಕರಂತೂ ನೂರು ದಿನ ಆಗ್ತಾ ಬರ್ತಾ ಇದೆ, ಇನ್ನು ವಿರೋಧ ಪಕ್ಷ ನಾಯಕರನ್ನ ಆಯ್ಕೆ ಮಾಡ್ಲಿಕ್ಕಾಗಿಲ್ಲ ಅನ್ನುವಂತ ಒಂದು ಮುಜುಗರದ ಸನ್ನಿವೇಶವನ್ನ ಎದುರಿಸ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷರು ಕೂಡ ಅಷ್ಟೇ ರಿಸಲ್ಟ್ ಬಂದ ನಂತರ ಹಂಗೊಂದು ಹಿಂಗೊಂದು ಟ್ವೀಟ್ ಅನ್ನ ಮಾಡಿ ಸಾಂಕೇತಿಕವಾಗಿ ನಾವಿದ್ದೀವಿ ಅನ್ನುವಂತ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಬಿಟ್ರೆ ಸಂಘಟನೆಯನ್ನ ಮಾಡ್ತಾ ಇಲ್ಲ. ಸೊ ಹೀಗಾಗಿ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವಂತ ಪರಿಸ್ಥಿತಿ ಬಿಜೆಪಿ ಕಾರ್ಯಕರ್ತರದ್ದಾಗಿದೆ. ಅದರಲ್ಲೂ ಸ್ಪೆಷಲಿ ನಾವು ನೋಡ್ತಾ ಹೋಗೋದಾದ್ರೆ ಲೋಕಸಭೆ ಎಲೆಕ್ಷನ್ ಹತ್ರ ಇರುವಂತದ್ದು, ಬಿ ಕಾಂಗ್ರೆಸ್ ಅಂತೂ ಅಭೂತಪೂರ್ವವಾದಂತ ಗೆಲುವನ್ನ ಸಾಧಿಸಿದೆ. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ತಯಾರಿಯನ್ನ ಆರಂಭಿಸಿರುವಂತದ್ದು, ಸಂಭಾವ್ಯ ಅಭ್ಯರ್ಥಿಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲ ಶಾಸಕರನ್ನ ಕರೆದು, ಜಿಲ್ಲಾ ಉಸ್ತುವಾರಿ ಸಚಿವರುಗಳನ್ನ ಕರೆದು ಮುಖ್ಯಮಂತ್ರಿಗಳೇ ಸೂಚನೆಯನ್ನ ಕೊಡ್ತಾ ಇದ್ದಾರೆ, ನಿಮ್ ನಿಮ್ಮ ಕ್ಷೇತ್ರಗಳಲ್ಲಿ ಲೀಡ್ ಬರಬೇಕು, ಹಾಗೆ ನಿಮ್ಮ ಒಂದು ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಲೀಡ್ ತಂದು ಅಲ್ಲಿನ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಪರಿಸ್ಥಿತಿ ನೋಡಿ ಹೆಂಗಿದೆ ಅಂದ್ರೆ, ಕಾಂಗ್ರೆಸ್ಗೆ ಸುಮಾರು ಇಪ್ಪತ್ತು ಕ್ಷೇತ್ರಗಳಲ್ಲಿ ಸರಿಯಾದಂತ ಸೂಕ್ತ ಅಭ್ಯರ್ಥಿಗಳೇ ಇಲ್ಲ, ಪ್ರಬಲ ಅಭ್ಯರ್ಥಿಗಳೇ ಇಲ್ಲ. ಸೊ ಹೀಗಾಗಿ ಸಚಿವರುಗಳನ್ನ ಕಣಕ್ಕೆ ಇಳಿಸ್ಬಿಟ್ಟು ತಯಾರಿಯನ್ನ ಮಾಡ್ಕೊಳ್ಬೇಕಾದಂತ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ಆದ್ರೂ ಕೂಡ ನಮ್ಮ ಗ್ಯಾರಂಟಿಗಳು ಮತಗಳಾಗಿ ಪರಿವರ್ತನೆ ಆಗ್ತವೆ, ನಾವು ಇಪ್ಪತ್ತು ಸೀಟನ್ನ ಗೆದ್ದೇ ಗೆಲ್ತೀವಿ ಅನ್ನುವಂಥ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿಕೊಂಡು ತುಂಬಾ ಉತ್ಸಾಹ ಹುಮ್ಮಸ್ಸಿನಿಂದ ಲೋಕಸಭೆ ಎಲೆಕ್ಷನ್ಗೆ ರೆಡಿ ಆಗ್ತಾ ಇದ್ದಾರೆ ರಾಜ್ಯ ಕಾಂಗ್ರೆಸ್ನವರು. ಆದ್ರೆ ಬಿಜೆಪಿ ಕತೆ ನೋಡಿ, ಈ ಹಿಂದೆ ಸಮ್ಮಿಶ್ರ ಸರ್ಕಾರವನ್ನ ಕೆಡದಂತ ಸಂದರ್ಭದಲ್ಲಿ ಆಪರೇಷನ್ ಕಮಲ ಮಾಡುವಂತದ್ದಾಗಿರ್ಬೋದು, ಸಚಿವ ಸಂಪುಟ ವಿಸ್ತರಣೆ, ಪುನರ್ರಚನೆ, ಹಾಗೆ ಪಕ್ಷದಲ್ಲಿ ಸಂಘಟನೆ, ಆಗು ಹೋಗುಗಳು, ಇದೆಲ್ಲವನ್ನೂ ಕೂಡ ಎಷ್ಟು ಬೇಗ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ರು. ಅದರ ಜೊತೆಗೆ ತಮ್ಮ ಮೂಗಿನ ನೇರಕ್ಕೆ ಎಲ್ಲವೂ ಕೂಡ ನಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಲಕ್ಷ್ಮಣ ರೇಖೆಯನ್ನ ಕೂಡ ಹಾಕಿದ್ರು. ಆದ್ರೆ ರಿಸಲ್ಟ್ ಬಂದು ನೂರು ದಿನ ಆಗ್ತಾ ಇದೆ, ಇನ್ನು ವಿರೋಧ ಪಕ್ಷ ನಾಯಕರನ್ನ ಆಯ್ಕೆ ಮಾಡಿಲ್ಲ. ರಾಜ್ಯಾಧ್ಯಕ್ಷರ ಅವಧಿ ಮುಗಿದು ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಆಗಸ್ಟ್ ಬಂದಿರುವಂತಹ ಸಂದರ್ಭದಲ್ಲಿ ಒಂದು ವರ್ಷ ಆಗಿದೆ. ಇಂತಹ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರ ಹೊಸ ಆಯ್ಕೆ ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ ಕಾರ್ಯಕರ್ತರು. ಆದ್ರೆ ಇನ್ನೂ ಕೂಡ ಆಗಿಲ್ಲ. ಆಡಳಿತ ಪಕ್ಷ ಆಗಿರುವಂತ ಕಾಂಗ್ರೆಸ್ ಬಿಜೆಪಿ ವಿರುದ್ಧ ಪದೇ ಪದೇ ಹರಿಯಾಯುವಂತೆ ಮಾಡ್ಕೊಡ್ತಾ ಇದ್ದಾರೆ. Because ಹೊಸ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನ್ಯೂನ್ಯತೆಗಳನ್ನ ಎತ್ತಿ ಹೋರಾಟವನ್ನ ಮಾಡ್ತಾ ಅವರನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಪ್ರಯತ್ನ ಮಾಡಬೇಕಾಗಿತ್ತು. ಆದರೆ ಸರಿಯಾದ ನಾಯಕತ್ವ ಇಲ್ಲ. ಇವ್ರನ್ನೇ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷದವರು ಮಾಡ್ತಾ ಇದ್ದಾರೆ. ಇಂಥ ಸ್ಥಿತಿಯಲ್ಲಿ ಬಿಜೆಪಿ ಇರುವಂತದ್ದು. ಮತ್ತೊಂದ್ ಕಡೆ ವಿರೋಧ ಪಕ್ಷವಾಗಿ ಎಷ್ಟು ಹೋರಾಟ ಮಾಡಬೇಕಾಯಿತು, ಆ ಉತ್ಸಾಹ ಇಲ್ಲ. Because ಒಬ್ಬ ವಿರೋಧ ಪಕ್ಷನನ್ನ ನಾಯಕರನ್ನ ಆಯ್ಕೆ ಮಾಡಿಲ್ಲ. ಇತ್ತ ಕಡೆ ನೋಡೋದಾದ್ರೆ ಹೈಕಮಾಂಡ್ ಅವರು ರಾಜ್ಯ ಬಿಜೆಪಿಯನ್ನ ಇತ್ತ ಕಡೆ ನೋಡ್ತಾನೂ ಇಲ್ಲ, ತಿರುಗಿಯೂ ಕೂಡ ನೋಡ್ತಾ ಇಲ್ಲ. ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನುವ ರೀತಿಯಲ್ಲಿ ಹೈಕಮಾಂಡ್ನ ನಾಯಕರಿದ್ದಾರೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಬೊಮ್ಮಾಯಿಯವರು ಮೊನ್ನೆ ದೆಹಲಿ ನಾಯಕರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ರು. ಭೇಟಿ ಆಗ್ಲಿಕ್ಕೆ ಹೋದಂತ ಸಂದರ್ಭ ಮೂರು ದಿನ ಆದ್ಮೇಲೆ ಅಮಿತ್ ಶಾ ಅವರು, ಜೆ ಪಿ ನಡ್ಡಾ ಅವರು ಸಿಕ್ಕಿದ್ದು. ಹತ್ತು ಕರೆದು ಹೋಗ್ಬಿಟ್ಟು ಭೇಟಿ ಆದಂತಾಯ್ತು. ಅಲ್ಲಿ ಟೇಪೆ ಹಚ್ಚುವಂತ ಕೆಲಸ ಮಾಡಿದ್ರು. Because ನಾನು ಸಂಸದರು ಕರೆದಿದ್ರು ಅದಕ್ಕೆ ಬಂತ ಬಂದಿದ್ದೇನೆ ಅಂತ ಹೇಳಿದ್ರು. Because ಇಲ್ಲಿ ರಿಸಲ್ಟ್ ಬಂದ ನಂತರ ಯಾವುದೇ ನಾಯಕರನ್ನು ಕೂಡ ಹೈಕಮಾಂಡ್ ನಾಯಕರು ಕರೆದಿರ್ಲಿಲ್ಲ, ಯಡಿಯೂರಪ್ಪನವರನ್ನ ಹೊರತುಪಡಿಸಿದ್ರೆ. ಇಲ್ಲಿರುವಂತ ನಾಯಕರು ಯಾರು ಸೂಕ್ತ ಅಲ್ಲ, ಸಮರ್ಥರಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟಿದೆ ಆ ಹೈಕಮಾಂಡ್ ನಾಯಕರು, ಬಿಜೆಪಿಯವರು ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಕಾಡ್ತವೆ. Because ಏಳೆಂಟು ತಿಂಗಳಿರುವಂಥ ಸಂದರ್ಭದಲ್ಲಿ ಗ್ಯಾರಂಟಿಗಳ ಮುಖಾಂತರ ಎಲ್ಲ ಒಂದು ಜಿಲ್ಲೆಗಳಲ್ಲೂ ಕೂಡ ತನ್ನದೇ ಆದಂಥ ತಂತ್ರವನ್ನ ಮಾಡ್ತಾ ಜನರನ್ನ ಸೆಳೆಯುವಂಥ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದ್ರೆ, ಬಿಜೆಪಿಯವರು ಸೈಲೆಂಟ್ ಆಗಿರುವಂಥದ್ದು ಸಹಜವಾಗಿ ದಿಗ್ಭ್ರಮೆಯನ್ನ ಮೂಡಿಸಿದೆ ಬಿಜೆಪಿ ಕಾರ್ಯಕರ್ತರಲ್ಲಿ. ಇದನ್ನು ಬಿಜೆಪಿ ನಾಯಕರಿಗೆ ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ? ರಾಷ್ಟ್ರೀಯ ವಿಚಾರ ಮುನ್ನೆಲೆಗೆ ಬರುತ್ತೆ ಲೋಕಸಭೆ ಚುನಾವಣೆ ಅಂದ್ರೆ. ರಾಜ್ಯ ಕಾಂಗ್ರೆಸ್ ನಾಯಕರು ಏನೇ ಸರ್ಕಸ್ ಮಾಡಿದ್ರು ಅದು ಯಾವುದು ಕೂಡ ವರ್ಕೌಟ್ ಆಗೋದಿಲ್ಲ ಅನ್ನುವಂಥ ಜಿಡ್ಡುತನದಿಂದಲೇ ಆ ಒಂದು ಹಮ್ಮು ಬಿಮ್ಮು ಇನ್ನೂ ಕೂಡ ಕೆಲವು ನಾಯಕರು ತೋರಿಸ್ತಾ ಇದ್ದಾರೆ. ಆದರೆ ಮುಜುಗರ ಆಗ್ತಾ ಇರುವಂತದ್ದನ್ನ ಒಪ್ಕೊಳ್ತಾ ಇದ್ದಾರೆ. ಇಷ್ಟೊತ್ತಿಗೆ ವಿರೋಧ ಪಕ್ಷ ನಾಯಕನ ಸ್ಥಾನ ಆಯ್ಕೆ ಆಗ್ಬೇಕಾಗಿತ್ತು, ಆಯ್ಕೆ ಆಗದಿರುವಂಥದ್ದು ಸಹಜವಾಗಿ ನಮ್ಗೆ ಮುಜುಗರ ಆಗ್ತಾ ಇದೆ. ಇನ್ನ ವಿರೋಧ ಪಕ್ಷ ನಾಯಕನ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಒಂದು ನಾಯಕತ್ವ ಇಲ್ಲ. ಈ ಸಂದರ್ಭದಲ್ಲಿ ನೋಡಿ ಯಾವ ರೀತಿಯಾಗಿ ಎಂತ ಆ ಎಂತ ಪರಿಸ್ಥಿತಿಲಿದೆ ಬಿಜೆಪಿ ಅಂದ್ರೆ, ಕುಮಾರಸ್ವಾಮಿಯವರು ಎತ್ತುವಂತ ಒಂದು ವಿಚಾರಗಳನ್ನ ಮುನ್ನೆಲೆಗೆ ತಂದು ಅದನ್ನ ಚರ್ಚೆ ಮಾಡಿ ಹೋರಾಟ ಮಾಡುವಂತ ಪರಿಸ್ಥಿತಿ, ಅವರನ್ನ ಆಶ್ರಯಿಸುವಂತ ಪರಿಸ್ಥಿತಿಯಲ್ಲಿ ರಾಜ್ಯ ಬಿಜೆಪಿ ಇದೆ. ಯಡಿಯೂರಪ್ಪನವರು ಚುನಾವಣೆಗೆ ನಿಲ್ಲೋದಿಲ್ಲ, ಅವರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಇಲ್ಲ ಅಂತ ಬಂದಂತ ಸಂದರ್ಭದಿಂದಲೂ ರಾಜ್ಯ ಬಿಜೆಪಿ ಅಂತೂ ಸಂಪೂರ್ಣವಾಗಿ ಕುಗ್ಗಿ ಹೋಗಿದೆ. ಈ ಸಂದರ್ಭದಲ್ಲಿ ಇನ್ನಷ್ಟು ಹುಮ್ಮಸ್ಸನ್ನ ತುಂಬಿಸುವಂತ ಕೆಲಸವನ್ನ, ಮತ್ತಷ್ಟು ಧೈರ್ಯವನ್ನ ಕೊಡುವಂತ ಕೆಲಸವನ್ನ ಹೈಕಮಾಂಡ್ ನಾಯಕರು ಮಾಡಬೇಕಾಗಿತ್ತು. ಆದರೆ ಸೈಲೆಂಟ್ ಆಗಿರುವಂಥದ್ದು ಸಹಜವಾಗಿ ಮತ್ತಷ್ಟು ಮುಜುಗರದ ಜೊತೆಗೆ ಅಸಹಾಯಕತೆಯನ್ನ ತೋಡ್ಕೊಳ್ತಾ ಇದ್ದಾರೆ ರಾಜ್ಯ ಬಿಜೆಪಿ ನಾಯಕರು. ಕಳಹೀನ ಪರಿಸ್ಥಿತಿಯಲ್ಲಿದೆ ಬಿಜೆಪಿ ಪರಿಸ್ಥಿತಿ, ಕಳೆಗುಂದು ಬಿಟ್ಟಿದೆ ಬಿಜೆಪಿ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳೇ ಇಷ್ಟೊತ್ತಿಗೆ ತಯಾರಿಯನ್ನ ಮಾಡಿಕೊಂಡು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮತ್ತೊಮ್ಮೆ ನಾವು ಬರ್ತೀವಿ ಅನ್ನುವಂಥ ಒಂದು ಪ್ರಚಾರವನ್ನು ಶುರು ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ.
ಇನ್ನು ಸಂದಿಗ್ಧ ಪರಿಸ್ಥಿತಿಯನ್ನ, ಗೊಂದಲದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ಯಾರು ವಿರೋಧ ಪಕ್ಷ ನಾಯಕರಾಗ್ತಾರೋ, ಯಾರು ರಾಜ್ಯಾಧ್ಯಕ್ಷರಾಗ್ತಾರೋ ಕ್ಲಾರಿಟಿ ಇಲ್ಲ. ಹೈಕಮಾಂಡ್ ನಾಯಕರು ಕ್ಲಾರಿಟಿ ಕೊಡ್ತಾ ಇಲ್ಲ. ಒಂದು ಸಾಂವಿಧಾನಿಕ ಹುದ್ದೆ ಸ್ವಾಮಿ ವಿರೋಧ ಪಕ್ಷ ನಾಯಕ ಸ್ಥಾನ ಅಂದ್ರೆ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಒಂದು ಪ್ರಮುಖವಾದಂತ ಹುದ್ದೆ ಅದು. ಆದ್ರೆ ಅದಕ್ಕೆ ಇನ್ನೂ ಆಯ್ಕೆ ಮಾಡಿಲ್ಲ ಅನ್ನುವಂಥದ್ದೇ ಮುಜುಗರವನ್ನ ತರ್ತಾ ಇರುವಂಥದ್ದು. Because ಸಾಕಷ್ಟು ಸಮಸ್ಯೆಗಳಿದಾವೆ. ಒಂದ್ ಕಡೆ ಕಾರ್ಯಕರ್ತರನ್ನ ಜೈಲಿಗೆ ಹಾಕಲಾಗ್ತದೆ, ಪ್ರಕರಣಗಳು ದಾಖಲಾಗ್ತಾ ಇದಾವೆ, ಸಾಕಷ್ಟು ಜನರನ್ನ ಗಡಿಪಾರು ಮಾಡ್ಲಾಗ್ತಾ ಇರುವಂಥದ್ದು, ರೈತರ ಸಮಸ್ಯೆಗಳಿದ್ದಾವೆ, ಮಳೆ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಜನಕ್ಕೆ ಸಮಸ್ಯೆಗಳುಂಟಾಗಿರುವಂಥದ್ದು, ರೈತರು ಬೆಳೆಗಳನ್ನ ಕಳ್ಕೊಂಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಹೋರಾಟವನ್ನು ಮಾಡಬೇಕಾಗಿತ್ತು ಬಿಜೆಪಿ. ಸೈಲೆಂಟ್ ಆಗಿದೆ, ತುಟಿಕ್ ಪಿಟಿಕ್ ಅಂತ ಇಲ್ಲ. ಕಮಿಷನ್ ಆರೋಪ ಬಂದಿದೆ ಡಿ ಕೆ ಶಿವಕುಮಾರ್ ಅವರ ಮೇಲೆ, ಲಂಚದ ಆರೋಪ ಬಂದಿದೆ ಚಲುವರಾಯಸ್ವಾಮಿ ಅವರ ಮೇಲೆ. ಅವರ ಶಾಸಕರು ಕೂಡ ಪತ್ರವನ್ನ ಬರೆಯುವ ಮುಖಾಂತರ ಕಾಂಗ್ರೆಸ್ಗೆ ಮುಜುಗರವನ್ನ ತರ್ತಾ ಇದ್ದಾರೆ. ಅದನ್ನ ಎಲ್ಲವನ್ನೂ ಕೂಡ ಯೂಸ್ ಮಾಡ್ಕೊಳ್ಬೇಕಾಗಿದ್ದಂತ ಬಿಜೆಪಿನೇ ಮುಜುಗರದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ಇದಕ್ಕೆ ಯಾವಾಗ ಉತ್ತರ ಸಿಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಕಾರ್ಯಕರ್ತರು, ನಾಯಕರು ಕಾಯ್ತಾ ಇರುವಂಥದ್ದು. ಕಾದ್ ನೋಡ್ಬೇಕು ಬಿಜೆಪಿ ಹೈಕಮಾಂಡ್ ಯಾವಾಗ ನಿರ್ಧಾರ ಕೈಗೊಳ್ಳುತ್ತೆ, ಯಾಕಿಷ್ಟು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಗೊಂದಲ ಅಂತೂ ಅದಕ್ಕೆ ಉತ್ತರ ಸಿಗದೆ ಹೋದ್ರೆ ಮಾತ್ರ ಇನ್ನಷ್ಟು ಮುಜುಗರವನ್ನ ಅನುಭವಿಸುವಂತಾಗತ್ತೆ ಬಿಜೆಪಿಯ ಕಾರ್ಯಕರ್ತರು. ಕಾದ್ ನೋಡ್ಬೇಕು ಯಾವಾಗ ತೀರ್ಮಾನವನ್ನ ಮಾಡ್ತಾರೆ ಹೈಕಮಾಂಡ್ ನಾಯಕರು ಅಂತ. ಧನ್ಯವಾದ.